ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ. ಕಲಿಯಲ್ಲಿ ನಿಂದು ಕಲಕವ ದೂಡುತ್ತ ಗಣಗಾಪುರದೊಳು ನೆಲಸಿರುವೆ. ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ. ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ. ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ. ಅಷ್ಟರೂಪದಿ ಅಷ್ಟತೀರ್ಥಗಳ ದರ್ಶನವಾನಿ ತೋರಿರುವೆ. ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ. ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ 4ನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಔದುಂಬರದ ಮಹತ್ವ ಹಾಗೂ ನರಸೋಬಾವಾಡಿಯಲ್ಲಿ ಗುರುಗಳ ಪಾದುಕಾ ಪ್ರಸಂಗಗಳು ಎಂಬ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಗುರುಗಳು ಗಾಣಗಾಪುರಕ್ಕೆ ಹೋದರೂ ನರಸೋಬಾವಾಡಿಯಲ್ಲಿರುವ ಔದುಂಬರ ವೃಕ್ಷದಲ್ಲಿ ಗುಪ್ತವಾಗಿದ್ದರು. ಅವರು ಬೇಕಾದ ಸ್ಥಳದಲ್ಲಿ ಇದ್ದರೂ ಭಕ್ತರು ಆ ಔದುಂಬರವನ್ನು ಭಕ್ತಿಯಿಂದ ಸೇವಿಸಿ ಗುರುಧ್ಯಾನ ಮಾಡಿದ್ದೇ ಆದರೆ ಅವರವರ ಸಕಲ ಕಾಮನೆಗಳನ್ನು ಪೂರ್ತಿಗೊಳಿಸುತ್ತಿದ್ದರು. ಹೀಗಿರಲು ಔದುಂಬರದ ಸಮೀಪವಿರುವ ಶಿರೋಳ ಎಂಬ ಗ್ರಾಮದಲ್ಲಿ ಗಂಗಾಧರನೆಂಬ ವೇದಶಾಸ್ತ್ರ ಪಾರಂಗತ ಬ್ರಾಹ್ಮಣನೋರ್ವನು ತನ್ನ ಸುಶೀಲೆಯು ಪತಿವ್ರತೆಯೂ ಆದ ಹೆಂಡತಿಯೊಡನೆ ವಾಸಿಸುತ್ತಿದ್ದನು. ಆಕೆಗೆ ಹುಟ್ಟಿದ ಕೂಸುಗಳು ಹುಟ್ಟಿದೊಡನೆಯೇ ಸಾಯುತ್ತಿದ್ದವಾದ್ದರಿಂದ ಅವಳು ಬಹಳ ದುಃಖಿಸುತ್ತಿದ್ದಳು. ಕಂಡ ಕಂಡ ದೇವರನ್ನು ಆರಾಧಿಸಿದರೂ ಅವಳಿಗೆ ಹುಟ್ಟಿದ 5 ಮಕ್ಕಳ ಗತಿಯು ಇದೇ ರೀತಿಯಾಯಿತು. ಬೇಕು ಬೇಕಾದ ವ್ರತ ಉಪವಾಸಾದಿಗಳನ್ನು ಕೈಗೊಂಡರೂ ಪ್ರಯೋಜನವಾಗಲಿಲ್ಲ. ಒಂದು ದಿನ ಆಕೆಯು ಓರ್ವ ಜೋಯಿಸನ ಹತ್ತಿರ ಹೋಗಿ ತನ್ನ ಕಷ್ಟದ ಸಂಗತಿಯನ್ನು ಅವರಿಗೆ ತಿಳಿಸಿ ಕರ್ಮ ವಿಪಾಕದಲ್ಲಿ ಪುತ್ರಶೋಕ ಉಂಟಾಗುವುದಕ್ಕೆ ಯಾವ ದೋಷವೆಂದು ಪ್ರಶ್ನಿಸಿದಳು. ಆಗ ಜೋಯಿಸರು, ಎಲೈ ಸಾಧ್ವಿಯೇ ಕೇಳು, ಯಾವ ದುಷ್ಟ ಸ್ತ್ರೀಯರು ಈ ಜನ್ಮದಲ್ಲಿ ಗರ್ಭಿಣಿಯರ ಗರ್ಭಪಾತ ಮಾಡಿಸುವರೋ ಅವರು ಮುಂದೆ ಬಂಜೆಯಾಗುವರು. ಒಂದು ವೇಳೆ ಅವರಿಗೆ ಮಕ್ಕಳು ಹುಟ್ಟಿದರೂ ಅವುಗಳು ಬದುಕುವುದಿಲ್ಲ. ಅಲ್ಲದೆ ಅಶ್ವ ಗೋ ವಧೆ ಮಾಡಿದರೂ ಬಂಜೆಯಾಗುವರಲ್ಲದೆ ಸದಾ ಜ್ವರಪೀಡಿತರಾಗುವರು. ಇದೇ ರೀತಿ ಪರದ್ರವ್ಯಾಪಹರಣ ಮಾಡಿದವರಿಗೂ ಮಕ್ಕಳಾಗುವುದಿಲ್ಲ. ಮಕ್ಕಳಾದರೂ ಅವು ಜನಿಸಿದೊಡನೆಯೇ ಸಾಯುವವು. ನೀನು ಪೂರ್ವಜನ್ಮದಲ್ಲಿ ಶೌನಕ ಗೋತ್ರೋತ್ಪನ್ನ ಬ್ರಾಹ್ಮಣನೋರ್ವನಿಂದ ತಂದ ಸಾಲವನ್ನು ಅವನಿಗೆ ಮರಳಿ ಮುಟ್ಟಿಸಲಿಲ್ಲ. ಲೋಭಿಯಾದ ಅವನಿಗೆ ನೀನು ಅವನ ಹಣವನ್ನು ಮುಳುಗಿಸಿದ್ದರಿಂದ ಅವನು ಆತ್ಮಹತ್ಯೆ ಮಾಡಿಕೊಂಡನು. ಅವನೇ ಪಿಶಾಚಿಯಾಗಿ ಈಗ ನಿನ್ನ ಗರ್ಭವನ್ನು ನಾಶ ಮಾಡುತ್ತಿರುವನು ಎಂದು ಹೇಳಿದರು.
ಹೀಗೆ ತನ್ನ ಮಕ್ಕಳ ಸಾವಿಗೆ ತಾನೇ ಕಾರಣಳೆಂದು ಅರಿತೊಡನೆ ಆ ಸ್ತ್ರೀಯು ಅನುತಪ್ತಳಾಗಿ ತನ್ನನ್ನು ತಾನೇ ಮನಬಂದಂತೆ ಶಪಿಸಿಕೊಂಡಳು. ನಂತರ ಆ ಜೋಯಿಸರಿಗೆ ವಂದಿಸಿ ಅದರ ಪರಿಹಾರೋಪಾಯವನ್ನು ಹೇಳಬೇಕಾಗಿ ಅವರಲ್ಲಿ ಬೇಡಿಕೊಂಡಳು. ಆಗ ಆ ಬ್ರಾಹ್ಮಣ ಜೋಯಿಸನು ಆಕೆಯನ್ನು ಕುರಿತು, ಎಲೈ ಸ್ತ್ರೀಯೇ, ಆ ಬ್ರಾಹ್ಮಣನು ಈಗ ಪಿಶಾಚಿಯಾಗಿರುವನು. ಅವನ ಉತ್ತರ ಕ್ರಿಯೆಯು ಆಗಲಿಲ್ಲ. ಅವನ ಪಿಶಾಚಿ ಜನ್ಮವು ತೊಲಗಿ ಅವನು ಉದ್ಧಾರವಾಗುವಂತೆ ನೀನು ವಿಧಿಯುಕ್ತವಾಗಿ ಷೋಡಶ ಕರ್ಮಗಳನ್ನು ಮಾಡಿ ಅವನ ಗೋತ್ರದ ಬ್ರಾಹ್ಮಣರಿಗೆ 100 ರೂಪಾಯಿ ದಾನ ಕೊಡಬೇಕು. ಅಲ್ಲದೆ ಒಂದು ತಿಂಗಳು ಕಾಲ ಉಪವಾಸವಿದ್ದು ಕೃಷ್ಣಾ ತೀರದಲ್ಲಿ ಔದುಂಬರ ಸಹಿತವಾದ ಸಾಕ್ಷಾತ್ ದತ್ತಾತ್ರೇಯನ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳ ಪಾದುಕೆಗಳನ್ನು ಪೂಜಿಸಿ ಸೇವೆ ಮಾಡಬೇಕು. ಹೀಗೆ ಮಾಡುವುದರಿಂದ ನಿನಗೆ ಶುಭವಾಗುವುದು, ನಿನಗೆ ಶತಾಯುಷಿ ಪುತ್ರನು ಹುಟ್ಟುವನು ಎಂದು ಹೇಳಿದನು. ಆ ಸ್ತ್ರೀಯು ತನ್ನಲ್ಲಿ 100 ರೂಪಾಯಿಗಳಿಲ್ಲ, ಆದರೆ ಜೋಯಿಸರು ಹೇಳಿದ ಉಳಿದ ಎಲ್ಲ ವಿಧಿಗಳನ್ನು ಮಾಡಲು ಸಿದ್ಧಳಾಗಿರುವುದಾಗಿಯೂ ತಿಳಿಸಲು ಜೋಯಿಸರು ಹಾಗೆ ಮಾಡೆಂದು ಹೇಳಿ ಕಳಿಸಿದರು. ಆಕೆಯು ಒಡನೆಯೇ ಔದುಂಬರ ಹಾಗೂ ಗುರುಪಾದುಕೆಗಳಿದ್ದೆಡೆಗೆ ಹೋಗಿ ಪಂಚಗಂಗಾ ಸಂಗಮದಲ್ಲಿ ಸ್ನಾನ ಮಾಡಿ, ಬಳಿಕ ಪಾಪ ವಿನಾಶಿನಿಯಲ್ಲಿ ಸ್ನಾನ ಮಾಡಿ, ಔದುಂಬರಕ್ಕೆ 7 ಸಾರೆ ಸ್ನಾನ ಮಾಡಿಸಿ, ಕಾಮತೀರ್ಥದಲ್ಲಿ ಸ್ನಾನಗೈದು ಉಪವಾಸವಿದ್ದು ಗುರುಪಾದುಕೆಗಳನ್ನು ಪೂಜಿಸಿ ಪ್ರದಕ್ಷಿಣಾ ನಮಸ್ಕಾರ ಮಾಡತೊಡಗಿದಳು. ಹೀಗೆ 3 ದಿವಸಗಳ ಸೇವಾ ನಂತರ ಮಾರನೆಯ ದಿನ ರಾತ್ರಿಯಲ್ಲಿ ಸಾಲಕೊಟ್ಟ ಬ್ರಾಹ್ಮಣನು ಆಕೆಯ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ನೀನು ನನ್ನ 100 ರೂಪಾಯಿಗಳನ್ನು ಇದುವರೆಗೆ ಹಿಂದೆ ಮುಟ್ಟಿಸಲಿಲ್ಲ, ಆದ್ದರಿಂದ ನಾನು ಈಗ ನಿನ್ನ ಪ್ರಾಣವನ್ನೇ ತೆಗೆದುಕೊಳ್ಳುವೆನು, ನಿನ್ನ ವಂಶವನ್ನು ಎಂದು ಬೆಳೆಯಗೊಡುವುದಿಲ್ಲ ಎಂದು ಹೇಳಿ ಸಿಟ್ಟಿನಿಂದ ಆಕೆಗೆ ಹೊಡೆಯಲು ಬಂದನು. ಆಗ ಆಕೆಯು ಔದುಂಬರದಲ್ಲಿ ಮರೆಯಾಗಲು ಅಲ್ಲಿ ಶ್ರೀಗುರುಗಳನ್ನು ಕಂಡು ಅವರ ಹಿಂದೆ ಅಡಗಿಕೊಂಡಳು. ಶ್ರೀಗುರುಗಳು ಆ ಸ್ತ್ರೀಗೆ ಅಭಯದಾನ ಮಾಡಿ ಅತ್ತ ಆ ಪಿಶಾಚಿಯನ್ನು ಕುರಿತು ಇದರ ಕಾರಣವನ್ನು ಕೇಳಿದರು. ಮೊದಲೇ ಸಿಟ್ಟಿಗೆದ್ದಿದ್ದ ಆ ಪಿಶಾಚಿಯು, ಸ್ವಾಮಿ, ಈಕೆಯು ಹಿಂದಿನ ಜನ್ಮದಲ್ಲಿ ನನ್ನಿಂದ 100 ರೂಪಾಯಿ ಸಾಲ ತೆಗೆದುಕೊಂಡು ಇಂದಿನವರೆಗೂ ಅದನ್ನು ನನಗೆ ಹಿಂದೆ ಮುಟ್ಟಿಸಲಿಲ್ಲ. ಇದರಿಂದಾಗಿ ನಾನು ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚಿಯಾಗಿರುವೆನು. ನನಗೆ ಮೋಸ ಮಾಡಿ ನನ್ನ ದ್ರವ್ಯವನ್ನು ಅಪಹರಿಸಿದವರ ಪಕ್ಷವನ್ನು ನೀವು ಕಟ್ಟಿಕೊಂಡು ಪಕ್ಷಪಾತ ಮಾಡಬಾರದು ಎಂದಿತು. ಆಗ ಶ್ರೀಗುರುಗಳು ಸಿಟ್ಟಿನಿಂದ, ಎಲೆ ವಿಪ್ರನೇ, ನೀನು ನಮ್ಮ ಭಕ್ತರನ್ನು ಕಾಡಬಾರದು. ನಾನು ಹೇಳಿದಂತೆ ನೀನು ಕೇಳಿದ್ದೇ ಆದರೆ ನಿನ್ನ ಪಿಶಾಚಿ ಜನ್ಮವು ತೊಲಗಿ ನಿನಗೆ ಸದ್ಗತಿಯಾಗುವುದು. ಈಗ ಈ ಬ್ರಾಹ್ಮಣ ಸ್ತ್ರೀಯು ಕೊಡುವುದನ್ನು ಸಂತೋಷದಿಂದ ಸ್ವೀಕರಿಸು, ಇಲ್ಲವಾದರೆ ಇಲ್ಲಿಂದ ಹೊರಟು ಹೋಗು. ನಮ್ಮ ಭಕ್ತರನ್ನು ನಾವು ರಕ್ಷಿಸುವೆವು. ನೀನು ತಿರುಗಿ ಬಂದದ್ದೇ ಆದರೆ ನಿನ್ನನ್ನು ಶಿಕ್ಷಿಸಲಾಗುವುದು ಎಂದು ಹೇಳಿದರು. ಆಗ ಪಿಶಾಚಿಯು ಶರಣು ಬರಲು ಶ್ರೀಗುರುಗಳು ಆ ಬ್ರಾಹ್ಮಣ ಸ್ತ್ರೀಯನ್ನು ಕುರಿತು ಅವಳೊಡನೆ ಇದ್ದಷ್ಟು ಹಣವನ್ನು ಆ ಬ್ರಾಹ್ಮಣನ ಹೆಸರಿನಿಂದ ದಾನ ಧರ್ಮ ಮಾಡಲು ಹೇಳಿದರು.
ಅಲ್ಲದೆ ಪಿಶಾಚಿಯನ್ನು ಕುರಿತು, ಈ ಬ್ರಾಹ್ಮಣ ಸ್ತ್ರೀಯು ನಿನ್ನ ಕರ್ಮ ಮಾಡಿದ 10ನೇ ದಿವಸ ನಿನಗೆ ಸದ್ಗತಿಯಾಗುವುದು ಎಂದು ಹೇಳಿದರು. ಆಗ ಆ ಸ್ತ್ರೀಗೆ, ಎಲೈ ಸಾಧ್ವಿಯೇ, ಈ ಪಿಶಾಚಿಯ ಹೆಸರಿನಿಂದ ಇಲ್ಲಿರುವ ಅಷ್ಟತೀರ್ಥಗಳಲ್ಲಿ ಸ್ನಾನ ಮಾಡು, ಔದುಂಬರಕ್ಕೆ ದಿನಾಲೂ ಸ್ನಾನ ಮಾಡಿಸು, 7 ದಿನ ಔದುಂಬರವನ್ನು ಪೂಜಿಸು. ಹೀಗೆ ಮಾಡುವುದರಿಂದ ನಿನ್ನ ಬ್ರಹ್ಮಹತ್ಯಾ ದೋಷವು ತೊಲಗಿ ನಿನಗೆ ಪೂರ್ಣಾಯುಷ್ಯವುಳ್ಳ ಒಬ್ಬ ಮಗನು ಒಬ್ಬ ಮಗಳು ಹುಟ್ಟುವರು ಎಂದು ಹೇಳಿದರು. ಈ ಪ್ರಕಾರದ ಸ್ವಪ್ನವನ್ನು ಕಂಡ ಆ ಸ್ತ್ರೀಯು ಸ್ವಪ್ನದಲ್ಲಿ ಆದೇಶಿಸಲಾದಂತೆ ಎಲ್ಲ ವಿಧಿಗಳನ್ನು ಮಾಡಲು ಆಕೆಯ ಬ್ರಹ್ಮಹತ್ಯಾ ದೋಷವು ತೊಲಗಿ ಆ ಪಿಶಾಚಿಗೆ ಸದ್ಗತಿಯಾಗುವುದು. ಮರುದಿನ ಸ್ವಪ್ನದಲ್ಲಿ ಶ್ರೀ ಗುರುಗಳು ಆಕೆಗೆ ಕಾಣಿಸಿಕೊಂಡು 2 ತೆಂಗಿನಕಾಯಿಗಳಿಂದ ಆಕೆಯ ಉಡಿ ತುಂಬಿ ಆಕೆಗೆ ಪಾರಣೆ ಮಾಡೆಂದು, ಮುಂದೆ ಆಕೆಗೆ ಗಂಡು ಮತ್ತು ಹೆಣ್ಣು ಸಂತಾನವಾಗುವುದೆಂದು ಹೇಳಿದರು. ಈ ರೀತಿ ಗುರುಕೃಪೆಯಿಂದ ಪಾಪರಹಿತಳಾದ ಆಕೆಯು ಮೊದಲು ಒಬ್ಬ ಮಗನನ್ನು ಪಡೆದಳು. ಹಿಂದಿನಿಂದ ಆಕೆಗೆ ಒಬ್ಬ ಹೆಣ್ಣು ಮಗಳ ಜನನವಾಯಿತು. ಗಂಡು ಕೂಸಿಗೆ 3 ವರ್ಷ ಪ್ರಾಯ ತುಂಬಲು ಅವನ ಚೌಲಕರ್ಮವನ್ನು ಮಾಡಲು ಒಂದು ಸುಮುಹೂರ್ತವನ್ನು ನಿಶ್ಚಯಿಸಿ ಒಳ್ಳೆಯ ಉತ್ಸಾಹದಿಂದ ಎಲ್ಲ ಸಿದ್ಧತೆಗಳನ್ನು ಮಾಡತೊಡಗಿದರು. ಆದರೆ ಚೌಲಕರ್ಮಕ್ಕೆ ಗೊತ್ತಾದ ದಿನದ ಹಿಂದಿನ ರಾತ್ರಿ ಆ ಮಗುವಿಗೆ ತೀವ್ರ ದುಃಖದಾಯಿಯಾದ ಧನುರ್ವಾಯು ಬೇನೆಯು ಬಂದಿತು. ಅವನ ಅವಯವಗಳು ಬಿಲ್ಲಿನಂತೆ ಮಣಿಯತೊಡಗಿದವು. ಕಣ್ಣುಗಳು ಭಯಂಕರವಾಗಿ ಕಾಣಹತ್ತಿದವು. ಈ ಪರಿಸ್ಥಿತಿಯಲ್ಲಿ ಆ ಕೂಸು 3 ದಿನ ಕಷ್ಟಪಟ್ಟು ಮೂರನೆಯ ದಿನದ ಸೂರ್ಯಾಸ್ತದ ಹೊತ್ತಿಗೆ ಪ್ರಾಣ ಬಿಟ್ಟಿತು. ಪುತ್ರವಿಯೋಗ ದುಃಖವನ್ನು ತಾಳಲಾರದೆ ಕೂಸಿನ ತಾಯಿಯು ತನ್ನ ತಲೆಯನ್ನು ಭೂಮಿಗೆ ಅಪ್ಪಳಿಸಿ ಸನಿಯದಲ್ಲಿದ್ದ ಕಲ್ಲುಗಳಿಂದ ತನ್ನ ತಲೆಯನ್ನು ಹೊಡೆದುಕೊಂಡು ರೋಧಿಸುತ್ತಾ, ಮಗನೇ, ನನ್ನ ನಗಲಿ ನೀನೆಲ್ಲಿಗೆ ಹೋದೆ? ನಿನ್ನ ಮೊಗವನ್ನು ನಾನೆಂತು ಮರೆಯಲಿ? ನಿನ್ನಂಥ ಸುರೂಪಿಯಾದ ಪುತ್ರನು ನನಗೆ ಇನ್ನೆಂತು ಲಭಿಸಿಯಾನು? 5 ಜನ ಮಕ್ಕಳು ಈ ಮುಂಚೆ ಹುಟ್ಟಿದೊಡನೆ ಸತ್ತ ದುಃಖದಿಂದ ನಿನ್ನ ಜನನದಾರಭ್ಯದಿಂದಾಗಿ ಅದನ್ನೆಲ್ಲ ನಾನು ಮರೆತು ಸುಖಿಯಾಗಿದ್ದೆನು. ಶ್ರೀ ಗುರುಗಳ ಆಶೀರ್ವಾದ ಬಲದಿಂದ ನೀನು ಶತಾಯುಷಿಯಾಗುವಿ ಎಂದು ನಾನು ಆನಂದ ಹೊಂದಿದ್ದೆನು. ನಿನ್ನ ಮೇಲೆ ನಾನು ನನ್ನ ಅನೇಕ ಆಸೆ ಆಕಾಂಕ್ಷೆಗಳನ್ನು ಇರಿಸಿದ್ದೆನಲ್ಲದೆ ಅವುಗಳೆಲ್ಲವನ್ನು ನೀನು ಪೂರ್ಣ ಮಾಡುವಿ ಎಂದು ಭರವಸೆ ಇಟ್ಟಿದ್ದೆನು. ಆದರೆ ಈಗ ನೀನು ನನ್ನನ್ನು ಅಗಲಿ ನನ್ನ ಎಲ್ಲ ಆಸೆಗಳ ಮೇಲೂ ನೀರೆರಚಿದಿ ಎಂದು ನಾನಾ ಪರಿಯಿಂದ ರೋಧಿಸತೊಡಗಿದಳು. ಈ ರೀತಿ ಅತೀವ ದುಃಖಕ್ಕೊಳಗಾದ ಆ ಬ್ರಾಹ್ಮಣ ಸ್ತ್ರೀಯನ್ನು ಸಮಾಧಾನ ಮಾಡಲೋಸುಗ ಅಲ್ಲಿ ನೆರೆದ ಊರ ಜನರು ಆಕೆಯನ್ನು ಕುರಿತು, ಎಲವು ಸ್ತ್ರೀಯೇ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ವಿಧಿ ನಿಯಮವು ಯಾರನ್ನು ಬಿಟ್ಟಿದ್ದಲ್ಲ. ಬ್ರಹ್ಮ ಬರೆದ ಬರಹವನ್ನು ಅಳಿಸಲು ಯಾರಿಂದ ತಾನೇ ಸಾಧ್ಯವಿದೆ? ಹರಿಹರರೇ ತಾಳಿದ ಅವತಾರಗಳು ಸ್ಥಿರವಾಗಿ ಉಳಿದಿರುವವೇ?
ಅವರ ಪಾಡೆ ಹಾಗಾದಾಗ ನಮ್ಮಂತಹ ನರಮನುಷ್ಯರ ಪಾಡೇನು? ಚಿಂತಿಸದಿರು ಎನ್ನುವಷ್ಟರಲ್ಲಿ ಆಕೆಗೆ ಹಿಂದೆ ನಡೆದ ಒಂದು ಘಟನೆಯು ನೆನಪಾಗಿ ಅವಳು ಅವರನ್ನು ಕುರಿತು, ನೀವು ಹೇಳುವುದೆಲ್ಲ ಸರಿ, ನಾನು ಔದುಂಬರದಲ್ಲಿ ವಾಸಿಸುತ್ತಿರುವ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳ ಸೇವೆಯನ್ನು ಮಾಡಿ ಅವರ ಪ್ರಸಾದದಿಂದ ಈ ಮಗನನ್ನು ಪಡೆದಿರುವೆನು. ಅವನು ನನ್ನ ಉಡಿ ತುಂಬಿ ನನಗೆ ಶತಾಯುಷಿಯಾದ ಪುತ್ರನು ಹುಟ್ಟುವನೆಂದು, ಅವರು ನನ್ನ ಉಡಿ ತುಂಬಿ ನನಗೆ ಶತಾಯುಷಿಯಾದ ಪುತ್ರನು ಹುಟ್ಟುವನೆಂದು ಅಭಯವಿತ್ತಿರಲಿಕ್ಕಾಗಿ ಹೀಗಾಯಿತು. ವರವನ್ನು ಕೊಟ್ಟ ಅವರೇ ಈಗ ನನ್ನ ಮಗನನ್ನು ಕೊಂದು ನನಗೆ ಪುತ್ರಶೋಕವನ್ನು ಉಂಟು ಮಾಡಿರುವರು. ಈ ದುಃಖವನ್ನು ನಾನು ತಾಳಲಾರೆ. ಪುತ್ರನೊಂದಿಗೆ ನಾನು ನನ್ನ ಪ್ರಾಣವನ್ನು ನೀಗುವೆನು. ಗುರುಗಳಿಗೆ ಸ್ತ್ರೀ ಹತ್ಯಾದೋಷವೂ ಬರಲಿ ಎಂದು ಹೇಳಿ ಅವಳು ಶ್ರೀ ಗುರುಗಳನ್ನು ನೆನೆಸಿ ವಿವಿಧ ರೀತಿಯಿಂದ ಅವರನ್ನು ಹೊಗಳಿ ತೆಗಳಿ ಅಹೋರಾತ್ರಿ ದುಃಖಿಸಿದಳು. ಮಾರನೆಯ ದಿನ ಸೂರ್ಯೋದಯವಾಯಿತು. ಆಗಲೂ ಆ ಸ್ತ್ರೀಯು ಏಕಪ್ರಕಾರವಾಗಿ ದುಃಖಿಸುತ್ತಲೇ ಇದ್ದಳು. ಇದನ್ನು ನೋಡಿ ಊರ ಬ್ರಾಹ್ಮಣರು ಆಕೆ ಇದ್ದೆಡೆಗೆ ಬಂದು, ಅಮ್ಮ, ಈ ನಿನ್ನ ವೇದನೆಯನ್ನು ಇನ್ನಾದರೂ ಬಿಟ್ಟು ಬಿಡು. ಯಾವ ಯಾವ ಕಾಲಕ್ಕೆ ಏನೇನು ಆಗಬೇಕೋ ಅವೆಲ್ಲವೂ ಆಗಿಯೇ ತೀರುವವು. ಅದು ಯಾರನ್ನು ಬಿಟ್ಟಿದ್ದಲ್ಲ. ನಡೆ, ನದಿಯ ದಂಡೆಯ ಮೇಲೆ ಹೋಗಿ ಶವಸಂಸ್ಕಾರವನ್ನು ಮಾಡೋಣ ಎಂದರು. ಸಂತಪ್ತಳಾದ ಆಕೆಯು ಆ ಕೂಸಿನ ಹೆಣವನ್ನು ತನ್ನ ಹೊಟ್ಟೆಗೆ ಕಟ್ಟಿಕೊಂಡು ಅದರೊಂದಿಗೆ ನನ್ನನ್ನು ಸುಟ್ಟು ಬಿಡಿರಿ ಎನ್ನಲು ಆ ಬ್ರಾಹ್ಮಣರು, ನೀನು ಸ್ತ್ರೀಯಲ್ಲ, ಮಹಾ ಕರ್ಕಶಿಯು, ಪ್ರೇತದ ಸಂಗಡ ಪ್ರಾಣ ಕೊಡುವೆನೆಂಬುದು ಯಾವ ಧರ್ಮ? ಆತ್ಮಹತ್ಯೆಯು ಮಹಾದೋಷ ಎಂಬುದನ್ನು ನೀನರಿಯಯ ಎಂದು ಬಹುಪರಿಯಿಂದ ಅವಳಿಗೆ ಬುದ್ಧಿಮಾತನ್ನು ಹೇಳಿದರು. ಆದರೆ ಆಕೆಯು ತನ್ನ ನಿರ್ಧಾರದಿಂದ ಎಲ್ಲಷ್ಟು ಕದಲಲಿಲ್ಲ. ಈ ಪರಿಸ್ಥಿತಿಯಿಂದಾಗಿ ಆ ಗ್ರಾಮದಲ್ಲಿ ಗೋಳಾಟ ನಡೆಯಿತು. ಅಷ್ಟರಲ್ಲಿ ಒಬ್ಬ ಬ್ರಹ್ಮಚಾರಿಗಳು ಅಲ್ಲಿಗೆ ಬಂದು ಆಕೆಗೆ ಸವಿಸ್ತಾರವಾಗಿ ಆತ್ಮಜ್ಞಾನವನ್ನು ಹೇಳತೊಡಗಿದರು. ಆ ಬ್ರಹ್ಮಚಾರಿಗಳು ಬೇರಾರೂ ಆಗಿರದೆ ಭಕ್ತವತ್ಸಲರಾದ ಶ್ರೀ ನರಸಿಂಹ ಸರಸ್ವತಿ ಗುರುಗಳೇ ಮನುಷ್ಯ ರೂಪ ಧರಿಸಿದವರಾಗಿದ್ದರು. ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಬ್ರಹ್ಮಚಾರಿ ರೂಪ ಧರಿಸಿ ಪುತ್ರಶೋಕದಿಂದ ಪರಿತಪಿಸುತ್ತಿದ್ದ ಬ್ರಾಹ್ಮಣ ಸ್ತ್ರೀಗೆ ನಾನಾ ಪರಿಯಿಂದ ಆತ್ಮಜ್ಞಾನವನ್ನು ಬೋಧಿಸಿದರು. ಅದು ಎಂತೆಂದರೆ, ಎಲವು ಸಾಧ್ವಿಯೇ, ನೀನು ವ್ಯರ್ಥ ದುಃಖಿಸುವಿ. ಈ ಭೂಮಿಯಲ್ಲಿ ಹುಟ್ಟಿ ಅಮರರಾದವರು ಯಾರಿದ್ದಾರೆ? ಹುಟ್ಟುವವರು ಯಾರು? ಸಾಯುವವರು ಯಾರು? ಈ ದೇಹವು ಪಂಚಭೂತಗಳಿಂದ ಕೂಡಿ ಆಗಿರುವುದು. ಆ ಪಂಚಭೂತಗಳೇ ಬೇರೆ ಬೇರೆಯಾದವೆಂದರೆ ಈ ದೇಹವು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಆ ಪಂಚಭೂತಗಳ ಗುಣಗಳು ಮಾಯಾಪಾತದಿಂದ ಸುತ್ತಿ ಈ ದೇಹವೇ ತಾನೆಂಬ ಭ್ರಾಂತಿಯನ್ನು ಉಂಟು ಮಾಡುವವು. ಪುತ್ರ ಮಿತ್ರ ಕಳತ್ರಾದಿಗಳು ಇದರಂತೆಯೇ ಸತ್ವ ರಜ ತಮೋ ಈ ತ್ರಿಗುಣಗಳು ಈ ಪಂಚಭೂತಗಳಿಂದಲೇ ಆಗಿವೆ. ಸತ್ವಗುಣದಿಂದ ದೇವತೆಗಳು, ರಜೋಗುಣದಿಂದ ಮನುಷ್ಯರು, ತಮೋಗುಣದಿಂದ ದಾನವರು ಆಗಿರುವರು. ಅವರವರ ಗುಣಾನುಸಾರವಾಗಿ ಕರ್ಮಗಳು ಇರುವವು. ಮತ್ತೆ ಮುಂದುವರೆದು ಹೇಳುತ್ತಾರೆ, ಪೂರ್ವಜನ್ಮದಲ್ಲಿ ನಾವು ಮಾಡಿದ ಪುಣ್ಯ ಪಾಪಗಳನ್ನು ಅನುಸರಿಸಿ ಈ ಜನ್ಮದಲ್ಲಿ ಉತ್ತಮ ಹಾಗೂ ಕೆಟ್ಟ ಫಲಗಳನ್ನು ನಾವು ಅನುಭವಿಸುವೆವು. ಆಯಾ ಗುಣಗಳ ವಾಸನೆಯಂತೆ ಇಂದ್ರಿಯಗಳು ಅವುಗಳ ಅಧೀನವಾಗಿ ಕರ್ಮಗಳನ್ನು ಕಾಡುತ್ತವೆ. ಹೀಗಾಗಿ ಎಲ್ಲರೂ ಮಾಯಾಪಾಶದಿಂದ ಸುತ್ತಲ್ಪಟ್ಟು ಸುಖ ದುಃಖಗಳಲ್ಲಿ ಮುಳುಗುವರು. ಯಾವತ್ತೂ ಪ್ರಾಣಿಗಳು ಪೂರ್ವ ಕರ್ಮ ಗುಣಾನುಸಾರವಾಗಿ ಆಯಾ ಜಾತಿಯಲ್ಲಿ ಹುಟ್ಟುವವು. ಕರ್ಮ ಫಲವು ದೇವರ್ಷಿಗಳಿಗೂ ತಪ್ಪಿದ್ದಲ್ಲ. ಕರ್ಮಗಳು ಅನೇಕವಾಗಿದ್ದಂತೆ ದೇಹಗಳು ಅನೇಕವಾಗಿರುವವು. ದೇಹಾಧೀನನಾದಂಥವನು ತನ್ನ ಕರ್ಮದ ಗುಣದಂತೆ ಫಲವನ್ನು ಹೊಂದುವನು. ದೇಹಧಾರಿಯಾದವನಿಗೆ ಅವರವರ ಕರ್ಮಾನುಸಾರವಾಗಿ ನಾನಾ ವಿಕಾರಗಳು ಉಂಟಾಗುವವು. ಆದ ಕಾರಣ ಜ್ಞಾನಿಗಳು ಜನನಕ್ಕಾಗಿ ಸಂತೋಷಿಸುವುದಿಲ್ಲ, ಮರಣಕ್ಕಾಗಿ ದುಃಖಿಸುವುದಿಲ್ಲ. ಈ ದೇಹವು ಸರ್ವಥಾ ಎಂದೂ ಸ್ಥಿರವಲ್ಲ. ಇದಕ್ಕೆ ಹುಟ್ಟಿನೊಂದಿಗೆ ನಾಶವು ಕಟ್ಟಿಟ್ಟದ್ದು. ಅವರವರ ಕರ್ಮಾನುಗುಣವಾಗಿ ಅವರವರು ಈ ದೇಹದಲ್ಲಿ ಫಲಗಳನ್ನು ಅನುಭವಿಸುವರು. ತಂದೆ, ತಾಯಿ, ಮಗ, ಹೆಂಡತಿ, ಮಿತ್ರ, ನಮ್ಮವರು ಎಂದೆಲ್ಲ ಸಂಬಂಧಗಳನ್ನು ಕಲ್ಪಿಸಿಕೊಳ್ಳುವುದೇ ಮೂಢತನ. ಮಾಯಾ ಪಾಶ ಮನುಷ್ಯನ ಮೇಲೆ ನಿರ್ಮಲ ದೇಹಿಯಾಗಿ ಕಂಡರೂ ಅವನು ಮಾಂಸ, ರಕ್ತ, ಮಲ, ಮೂತ್ರಾದಿಗಳು ತುಂಬಿದ ಘೋರ ಸ್ಥಾನದಿಂದ ಹುಟ್ಟಿದವನು. ಬ್ರಹ್ಮ ಲಿಖಿತವನ್ನು ತಪ್ಪಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಕರ್ಮ ಕಾಲವನ್ನು ಗೆದ್ದವರು ಯಾರೂ ಇಲ್ಲ. ಸ್ವಪ್ನದಲ್ಲಿ ಕಂಡದ್ದನ್ನು ಎಚ್ಚರವಾದ ಬಳಿಕವೂ ಸತ್ಯವೆಂದು ತಿಳಿಯುವಂತಿದೆ. ಈ ಸಂಸಾರ ಎಷ್ಟೋ ಸಾವಿರ ಯೋನಿಗಳಲ್ಲಿ ಜನ್ಮ ಹೊಂದುತ್ತದೆ. ಹೀಗಿರುವಾಗ ಯಾರು ತಾಯಿ, ಯಾರು ತಂದೆ, ಯಾರು ಗಂಡ, ಯಾರು ಹೆಂಡತಿ, ಯಾರು ಮಗ? ವ್ಯರ್ಥ ಭ್ರಮೆಗೊಳಗಾಗಿ ದುಃಖಿಸಬೇಡ. ಈ ಶವವನ್ನು ಸಂಸ್ಕಾರ ಮಾಡಲು ಕೊಡು ಎಂದು ಆ ಬ್ರಹ್ಮಚಾರಿಯು ನಾನಾ ಪರಿಯಾಗಿ ಆಕೆಗೆ ಬೋಧಿಸಿದನು. ಆಗ ಆ ಸ್ತ್ರೀಯು ವಿನಯದಿಂದ, ಸ್ವಾಮಿ, ನೀವು ಈಗ ಧರ್ಮತತ್ವಗಳನ್ನು ನನಗೆ ಬೋಧಿಸಿದರೂ ನನ್ನ ಮನಸ್ಸು ಸ್ಥಿರವಾಗಲೊಲ್ಲದು. ಪ್ರಾರಬ್ಧ ಕರ್ಮವೇ ಪ್ರಮಾಣವಾದ ಮೇಲೆ ಹರಿಹರನನ್ನಾದರೂ ಏಕೆ ಪೂಜಿಸಬೇಕು? ಲೋಹಕ್ಕೆ ಪರುಷವು ತಾಗಿತೆಂದರೆ ಅದು ಬಂಗಾರವಾಗುವುದಿಲ್ಲವೇ? ಗುರುಗಳು ನನಗೆ ಶತಾಯುಷಿ ಮಗನು ಹುಟ್ಟುವನೆಂದು ವರ ಕೊಟ್ಟರೇಕೆ? ಅದು ಈಗ ಅಸತ್ಯವಾಯಿತೇಕೆ? ನನಗೆ ಕೊಟ್ಟ ವರವನ್ನು ಅವರು ಸುಳ್ಳು ಮಾಡಿದರೇಕೆ? ಇದರಲ್ಲಿ ನನ್ನ ಮೂಢತನವಾದರೂ ಏನು? ಆದುದರಿಂದ ನಾನು ಈ ದೇಹವನ್ನು ಗುರುಚರಣಗಳಲ್ಲಿ ಸಮರ್ಪಿಸುವೆನು ಎಂದು ತನ್ನ ದುಃಖವನ್ನು ತೋಡಿಕೊಂಡಳು. ಆಕೆಯ ದೃಢ ಸಂಕಲ್ಪವನ್ನರಿತ ಆ ಬ್ರಹ್ಮಚಾರಿಯು ಆಕೆಯನ್ನು ಸಮಾಧಾನ ಮಾಡುವ ಉದ್ದೇಶದಿಂದ ಪುನಃ ಆಕೆಗೆ ಬುದ್ಧಿ ಹೇಳಿ ಜ್ಞಾನ ಮತ್ತು ಉಪಾಯಗಳನ್ನು ಹೇಳತೊಡಗಿದರು. ಎಲವು ಸ್ತ್ರೀಯೇ, ನೀನು ಗುರುಗಳಿಂದ ವರಪಡೆದು ಪೂರ್ಣಾಯುಷ್ಯವುಳ್ಳ ಪುತ್ರನನ್ನೇನೋ ಪಡೆದಿರುವಿ. ಆದರೂ ಅವನಿಗೆ ಮರಣವು ಬಂತು. ಆದುದರಿಂದ ಈಗ ನೀನು ಗುರುಗಳು ನಿನಗೆ ವರಕೊಟ್ಟ ಔದುಂಬರ ವೃಕ್ಷದ ಬುಡಕ್ಕೆ ಈ ಪ್ರೇತವನ್ನು ಒಯ್ದು ಅವರ ಪಾದುಕೆಗಳ ಮುಂದಿಡು ಎಂದು ಹೇಳಲು ಆ ಬ್ರಹ್ಮಚಾರಿಗಳು ಸೂಚಿಸಿದ ಉಪಾಯದಿಂದ ಆ ಸ್ತ್ರೀಯಲ್ಲಿ ಆಶಾಂಕುರವೆದ್ದಿತು. ಒಡನೆಯೇ ಆಕೆಯು ಆ ಪ್ರೇತವನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು ಔದುಂಬರದ ಬುಡಕ್ಕೆ ಹೋಗಿ ಅಲ್ಲಿರುವ ಪಾದುಕೆಗಳ ಮುಂದೆ ಶವವನ್ನು ಮಲಗಿಸಿ ತಾನು ಗುರುಗಳ ಪಾದುಕೆಗಳಿಗೆ ಹಣೆ ಹಣೆ ಹೊಡೆದು ರೋಧಿಸತೊಡಗಿದಳು. ಅದರಿಂದಾಗಿ ಆಕೆಯ ಹಣೆ ಒಡೆದು ಹಣೆಯಿಂದ ರಕ್ತಸ್ರಾವವಾಗಲು ಅಲ್ಲಿರುವ ಪಾದುಕೆಗಳು ರಕ್ತದಿಂದ ತೊಯ್ದವು.
ಆಕೆಯು ಒಂದೇ ಸಮನೆ ಪುತ್ರಶೋಕದಿಂದ ಸಂಜೆಯ ತನಕವೂ ಆಕ್ರೋಶ ಮಾಡುತ್ತಿದ್ದಳು. ಆ ಊರ ಬ್ರಾಹ್ಮಣರು ಅಲ್ಲಿಯ ತನಕವೂ ಬಂದು ಪ್ರೇತವನ್ನು ಸಂಸ್ಕಾರಕ್ಕಾಗಿ ಕೊಡಲು ಆಕೆಯನ್ನು ಪುನಃ ಕೇಳಿದರು. ಆದರೂ ಆಕೆಯು ಕೊಡದೆ ಅದನ್ನು ತನ್ನ ಹೊಟ್ಟೆಗೆ ಕಟ್ಟಿಕೊಂಡು ಗುರುಪಾದುಕೆಗಳ ಮೇಲೆ ಹೊರಳಾಡುತ್ತಾ ಶವವನ್ನು ಸುಡುವುದೇ ಆದರೆ ಅದರೊಂದಿಗೆ ನನ್ನನ್ನು ಸುಡಿರೆಂದು ನೆರೆದ ಬಂಧುಗಳಿಗೆ ಹೇಳಿದಳು. ಇವಳ ಈ ಹಠಮಾರಿತನದಿಂದ ಬೇಸತ್ತ ಬಂಧುಗಳು, ಈ ಅಡವಿಯಲ್ಲಿ ರಾತ್ರಿ ಇರಲು ಸಾಧ್ಯವಿಲ್ಲ, ನಾಳೆ ಈ ಪ್ರೇತಕ್ಕೆ ದುರ್ಗಂಧ ಹುಟ್ಟಿಯೇ ತೀರುವುದು. ಆದರೆ ಇಂದು ಆಕೆಯು ಈ ಶವವನ್ನು ಕೊಡಲಾರಳು. ಆದುದರಿಂದ ನಾಳೆ ಮುಂಜಾನೆ ಬಂದು ಶವದಹನ ಮಾಡೋಣ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡು ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಆ ಪ್ರೇತದ ತಾಯಿ ತಂದೆಗಳು ಅಲ್ಲಿಯೇ ಉಳಿದರು. ರಾತ್ರಿ ಬಹಳವಾಯಿತು. ಈಗೆರಡು ದಿನಗಳಿಂದಲೂ ಕಣ್ಣಿಗೆ ಕಣ್ಣು ಹತ್ತದೆ ಆ ದಂಪತಿಗಳಿಗೆ ಮೂರನೆಯ ಜಾವವಾದ ನಂತರ ನಿದ್ರೆ ಹತ್ತಿತು. ಆಗ ಆ ಸ್ತ್ರೀಯಳಿಗೆ ಒಂದು ಸ್ವಪ್ನ ಬಿದ್ದಿತು. ಸ್ವಪ್ನದಲ್ಲಿ ಜಟಾಧಾರಿಯು ಸರ್ವಾಂಗ ಭಸ್ಮಲೇಪಿತನು ವ್ಯಾಘ್ರ ಚರ್ಮ ರುದ್ರಾಕ್ಷ ಮಾಲೆ ತ್ರಿಶೂಲಧರನೂ ಆದ ಒಬ್ಬ ಯತಿಯು ಈ ಔದುಂಬರದ ಸಮೀಪಕ್ಕೆ ಬಂದು ಆಕೆಯನ್ನು ಕುರಿತು, ಎಲೈ ಸ್ತ್ರೀಯಳೇ, ಏಕೆ ದುಃಖಿಸುವಿ? ನಿನ್ನ ಮಗನಿಗೆ ಏನಾಯಿತು? ಅದಕ್ಕೆ ಪ್ರತೀಕಾರ ಮಾಡೋಣ ಎಂದು ಅಭಯ ಕೊಟ್ಟು ಆ ಪ್ರೇತದ ಸರ್ವಾಂಗಕ್ಕೆ ತಮ್ಮೊಡನಿದ್ದ ಭಸ್ಮವನ್ನು ಹಚ್ಚಿ ಎಂದು ಹೇಳಿದಂತಾಯಿತು. ಆಕೆಯು ಹೆದರಿ ಎಚ್ಚೆತ್ತು, ಹಗಲು ನಾವು ಚಿಂತಿಸುತ್ತಿರುವುದನ್ನೇ ರಾತ್ರಿ ಸ್ವಪ್ನದಲ್ಲಿ ಕಾಣುವೆವು. ನಮ್ಮ ಪ್ರಾರಬ್ಧಕ್ಕಾಗಿ ದೇವರ ಮೇಲೆ ದೋಷ ಹೊರಿಸಬೇಕೇಕೆ ಎಂದು ಮುಂತಾಗಿ ಹಂಬಲಿಸುತ್ತಾ ಹಲುಬುತ್ತಾ ಪ್ರೇತದ ಮೇಲೆ ಬಿದ್ದಳು. ಅಷ್ಟೊತ್ತಿಗೆ ಆ ಪ್ರೇತದ ಸರ್ವಾಂಗವು ಬಿಸಿಯಾಗುತ್ತಾ ಬಂದು ಸರ್ವ ಸಂಧಿ ಪ್ರದೇಶಗಳಲ್ಲಿ ಜೀವಕಳೆಯು ತುಂಬಿ ಕೂಡಲೇ ಆ ಪ್ರೇತವು ಸಜೀವವಾಯಿತು. ಆಕೆಯು ಎಲ್ಲಿ ಭೂತ ಸಂಚಾರವಾಯಿತೋ ಏನೋ ಎಂದು ಹೆದರಿ ಆ ಪ್ರೇತವನ್ನು ಬಿಟ್ಟು ದೂರ ಸರಿದಳು. ಆದರೆ ಬಾಲಕನು, ಅವ್ವ, ನನಗೆ ಹಸಿವೆಯಾಗಿದೆ, ಹಾಲು ಕುಡಿಸು ಎಂದು ಅಳುತ್ತಾ ತಾಯಿಯ ಹತ್ತಿರ ಬರಲು ಆಕೆಯು ಆ ಕೂಸಿಗೆ ಹಾಲುಣಿಸತೊಡಗಲು ಆಕೆಯ ಸ್ತನದಿಂದ 32 ಧಾರೆಗಳಾಗಿ ಹಾಲು ಬರಹತ್ತಿದವು. ಆಕೆಯು ಭಯ ಹಾಗೂ ಸಂತೋಷಭರಿತಳಾಗಿ ಕೂಸನ್ನೆತ್ತಿಕೊಂಡು ತನ್ನ ಗಂಡನಿದ್ದಲ್ಲಿಗೆ ಬಂದು ಅವರನ್ನು ಎಬ್ಬಿಸಿ ನಡೆದ ಎಲ್ಲ ಸಂಗತಿಗಳನ್ನು ಆತನಿಗೆ ಹೇಳಿದಳು. ಆತನು ಒಡನೆಯೇ ಎದ್ದು ಪತ್ನಿ ಸಮೇತನಾಗಿ ಔದುಂಬರಕ್ಕೆ ಪ್ರದಕ್ಷಿಣೆ ಹಾಕಿ ಗುರುಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುಸ್ತೋತ್ರವನ್ನು ನಾನಾಪರಿಯಿಂದ ಮಾಡಿದನು. ದುಃಖಾತಿರೇಕದಿಂದ ಮನಸ್ಸಿಗೆ ಬಂದಂತೆ ನಿಷ್ಠುರ ಮಾತುಗಳನ್ನಾಡಿದ್ದ ಬಗ್ಗೆ ಗುರುಪಾದಗಳಿಗೆ ಕ್ಷಮೆ ಬೇಡಿ ನದಿಯಲ್ಲಿ ಮೂವರು ಸ್ನಾನ ಮಾಡಿ ಗುರುಪಾದುಕೆಗಳ ಮೇಲೆ ಹಿಂದಿನ ದಿನ ಬಿದ್ದಿದ್ದ ರಕ್ತವನ್ನು ತೊಳೆದು ಔದುಂಬರ ಸಹಿತವಾಗಿ ಆ ಪಾದುಕೆಗಳಿಗೆ ಅಭಿಷೇಕ ಮಾಡಿ ದೀಪ ಹಚ್ಚಿದರು. ಅಷ್ಟರಲ್ಲಿ ಬೆಳಗಾದುದರಿಂದ ಬಂಧುಗಳು ಶವಸಂಸ್ಕಾರಕ್ಕಾಗಿ ಬರಲು ಆ ಬಾಲಕನು ಅಲ್ಲಿ ಆಡುತ್ತಿರುವುದನ್ನು ಕಂಡು ಆಶ್ಚರ್ಯಪಟ್ಟು ಎಲ್ಲರೂ ಗುರುಸ್ತೋತ್ರ ಮಾಡಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.